ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನಗಾಗಿ ಸೀರಿಯಲ್ನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ, ಯಾಕಂದರೆ ತುಂಬ ತುಂಬ ಕುತೂಹಲ ಬರ್ತಾ ಇದೆ. ನಿನಗಾಗಿ ಸೀರಿಯಲ್ನ ನೋಡುವಂಥವ್ರು ತುಂಬ ಜನ ಇದ್ದಾರೆ. ದಿನ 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 ಕಳೀತದಂತೆ ತುಂಬ ಕುತೂಹಲಕಾರಿ ಸತ್ಯಗಳು ಹೊರಗಡೆ ಬರ್ತಾ ಇದ್ದಾವೆ. ಅದೇ ಇದೇ ರೀತಿ ಹೇಳಬೇಕು ಅಂದರೆ, ನಿನ್ನೆ ಸಂಚಿಕೆಯಲ್ಲಿ ಏನಾಗ್ತಾ ಇತ್ತು ಅಂತಂದರೆ, ಜೀವ ಬಂದ್ಬಿಟ್ಟು ಕೆಲಸಗಾರರ ಪರವಾಗಿ ರಾಣ ವಿರುದ್ಧ ವಾದ ಮಾಡ್ತಾ ಇರ್ತಾನೆ. ಇವರೇ ಅನ್ನದಾತರು, ಇವರಿಂದನೇ ಇವ್ರ ಶ್ರಮದಿಂದನೇ ನಾವು ಊಟ ಮಾಡ್ತಾ ಇರೋದು, ಇವ್ರಿಗೆ ಪೇಮೆಂಟ್ ಯಾಕೆ ಕೊಟ್ಟಿಲ್ಲ ಅಂದ್ಕೊಂಡು ಇದು ಮಾಡ್ತಾ ಇರ್ತಾನೆ. ಆವಾಗ ರಾಣ ಬಂದ್ಬಿಟ್ಟು ಬಂದ್ಬಿಟ್ಟು ನಾನು ನಾನು ಇಲ್ಲಿಗೆ ಸಿ ಇ ಒ, ನನ್ನ ಆಫೀಸು, ನನಗೆ ಹೇಗೆ ಬೇಕು ನಾನು ಹಾಗೆ ಇರ್ತೀನಿ ಅಂದ್ಕೊಂಡು ವಾದ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಬಂದ್ಬಿಟ್ಟು ಇನ್ನೊಂದು ಕಡೆ ರಚನಾ ಬಂದ್ಬಿಟ್ಟು ಅತ್ತೆ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ದೇವಿ ಹತ್ರ ವಿಚಾರಿಸ್ತಾ ಇರ್ತಾಳೆ. ಇದಿಷ್ಟು ನಿನ್ನೆ ಎಪಿಸೋಡಲ್ಲಿ ನಡೀತಾ ಇರುತ್ತೆ. ಈ ಮುಂದಿನ ಸಂಚಿಕೆಯಲ್ಲಿ ಅಂದರೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತಂದರೆ, ಜೀವ ಸುಮ್ಮನೆ ಕೆಂಬರ ಥರ ನಾಟಕ ಆಡ್ತಾಳೆ. ನಾಟಕ ಆಡಿ ಅಲ್ಲಿ ಬೀಗ ಇಟ್ಟು ದೇವಿ ರೂಮಲ್ಲಿ ಅತ್ ಅತ್ತೆಯ ಪದ್ಮಾವತಿ ರೂಮ್ ಇರೋಂಥ ಕೀ ಅಲ್ಲಿ ಇಟ್ಟಿ ಇಟ್ಟಿರುತ್ತೆ, ಅದನ್ನು ತೊಗೊಳಕ್ಕೋಸ್ಕರ ನಾಟಕ ಆಡ್ತಾ ಇರ್ತಾಳೆ. ನಾಟಕ ಆಡಿ ಆನಂತರ ಬಂದ್ಬಿಟ್ಟು ಅವಳು ದೇವಿನೇ ಕಳಿಸ್ತಾಳೆ, ನೀನು ನೀರು ತೊಗೊಂಡು ಬಾ ಅಂತ. ದೇವಿ ಹೊರ್ಗಡೆ ನೀರು ತೊಗೊಳಕ್ಕೆ ಹೋದಾಗ ರಚನಾ ಹೋಗಿ ಆ ಕೀನ ತಗೊಂಡು ಯಾರಿಗೂ ಗೊತ್ತಿಲ್ಲದ ಹಾಗೆ ರೀತಿ ಪದ್ಮಜ ರೂಮ್ಗೆ ಹೋಗ್ತಾಳೆ. ಇಲ್ಲಿ ಏನಿರ್ಬೋದು, ಯಾಕಂದರೆ ಅವಳ ಕೈಲಿ ಚೀಟಿ ಸಿಕ್ಕಿರುತ್ತೆ, ಅದಕ್ಕೋಸ್ಕರ ಅತ್ತೆಗೆ ಏನೋ ಸಮಸ್ಯೆ ಇದೆ, ಅಲ್ಲಿ ಏನೋ ಸಮಸ್ಯೆ ಇದೆ, ಅದನ್ನು ನಾನು ಕಂಡುಹಿಡಬೇಕು ಅಂತ ಹೇಳಿ ಅತ್ತೆ ರೂಮ್ಗೆ ಹೋಗಿ ಅಲ್ಲಿ ತ ಅತ್ತೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ದೇವಿಗೆ ಇದ್ರ ಬಗ್ಗೆ ಏನಾದರೂ ಗೊತ್ತಾದರೆ ರಚನೆಗೆ ಅಪಾಯ ಖಂಡಿತ ಬರುತ್ತೆ ಅಂತ ಅವಳಿಗೂ ಅಂದ್ಕೊಳ್ತಾಳೆ. ಅವರ ಅತ್ತೆ ಪದ್ಮಜಗೆ ಆಗ್ ಆಗ್ತಾ ಇರುವಂಥ ತೊಂದರೆಗಳಿಗೆ ತೊಂದರೆಗಳಿಗೆಲ್ಲ ದೇವಿನೇ ಕಾರಣ ಅನ್ನೋದನ್ನ ನಾನು ಅವಳು ರಚನಾ ತಿಳ್ಕೊತಾಳ ಇಲ್ವಾ ಅಂತ ನಾವು ಮುಂದೆ ಮುಂದೆ ಬರುವಂಥ ಸಂಚಿಕೆಗಳಲ್ಲಿ ನೋಡಬೇಕಾಗುತ್ತೆ. ಅತ್ತೆ ಪ್ರತಿಯೊಂದು ಚೀಟಿಗಳ್ನು ಬರೆದು ಬರೆದು ತನ್ನ ಮಂಚದ ಕೆಳಗಡೆ ಇಟ್ಕೊಂಡಿರ್ತಾಳೆ. ಇದನ್ನೆಲ್ಲ ತಿಳ್ಕೋಬೇಕು ಅಂತ ಒಂದು ಚೀಟಿ ಸಿಕ್ಕಿದೆ, ಇದು ನಮ್ಮ ಅತ್ತೆ ಬರ್ದಿರೋದೇ ಅಂದ್ಕೊಂಡು ಅವಳು ಇಡೀ ರೂಮ್ಗೆ ಅಂದರೆ ಯಾರಿಗೂ ಗೊತ್ತಿಲ್ಲದ ಹಾಗೆ ರೂಮ್ ಒಳಗಡೆ ಹೋಗಿ ಅವಳು ಕೂಡ ಸಮಸ್ಯೆಗೆ ಸಿಗಾಕೊಳ್ತಾಳ ಇಲ್ವಾ ಅನ್ನೋದನ್ನ ನಾವು ಮುಂದೆ ಬರುವಂಥ ಎಪಿಸೋಡ್ಗಳಲ್ಲಿ ನೋಡ್ತಾ ಇರ್ ನೋಡಬೇಕು. ಇದೇ ರೀತಿ ಇವತ್ತಿನ ಎಪಿಸೋಡ್ ಇಷ್ಟು ಇದೆ. ದೇವಿ ಕೂಡ ಅವಳಿಂದನೇ ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದು ರಚನೆಗೆ ಗೊತ್ತಾಗುತ್ತೋ ಇಲ್ವೋ ಅನ್ನೋದನ್ನ ಮುಂದಿನ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.